ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಮೊದಲನೇದಾಗಿ ಎಲ್ರಿಗೂ ಹ್ಯಾಪಿ ಕ್ರಿಸ್ಮಸ್. ಕೆಲವೊಂದು ಕಮೆಂಟ್ ಬಂದಾವು, ಓದನ್ ಬರ್ರಿ. ವೀಣಾ ಘಂಟಿಮಠ್ ಅನ್ನೋರು ಹಾಯ್ ಹೇಳಿ ಶಿಲ್ಪ ನನ್ಗ ಅಂತ ಕಮೆಂಟ್ ಮಾಡಿದ್ರು. ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ವೀಣಾ ಅವರೇ ನಿಮಗೆ ಹಾಯ್, ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಆಮೇಲೆ ಕಾವ್ಯ ಅನ್ನೋರು ಕಮೆಂಟ್ ಮಾಡಿದ್ರು, ಬರ್ಡೇ ವಿಶಸ್ ಮಾಡಿ ಅಂತ ಅಂದು. ಅವರು ಅಷ್ಟೇ ಬರ್ಡೇ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದ್ರು. ಕಾವ್ಯ ಅವರೇ, ನಾನು ನಿಮ್ದೇ ಬರ್ತ್ಡೇ ಅಂತ ತಿಳ್ಕೊಂಡು ಹ್ಯಾಪಿ ಬರ್ತ್ಡೇ ಕಾವ್ಯ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಗೂ ಸಹ ದೇವ್ರು ಒಳ್ಳೇದ್ ಮಾಡ್ಲಿ, ನೂರ್ ಕಾಲ ನಗ್ನಗ್ತಾ ಸುಖವಾಗಿ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇನ್ನೊಂದು ನಿರ್ಮಲಾ ಮದಕಟ್ಟಿ ಅನ್ನೋರು ಕಮೆಂಟ್ ಮಾಡಿದ್ರು, ಪ್ರವೀಣ್ ಮಂಜುಳಾ ಮದುವೆ ಆನಿವರ್ಸರಿ ಇದೆ, ಇದೇ 28ನೇ ತಾರೀಕು, ವಿಶ್ ಮಾಡಿ ಅಕ್ಕ. ಇವ್ರದ್ದು ಎರಡು ಜೋಡಿ ಮದುವೆ, ಅಂದ್ರೆ ಇನ್ನೊಬ್ರು ಈಶ್ವರ್ ಶೋಭಾ ಮದುವೆ ಆನಿವರ್ಸರಿ. ಪ್ರವೀಣ್ ಮಂಜುಳಾ ಮತ್ತೆ ಈಶ್ವರ್ ಶೋಭಾ, ನಿಮ್ಮಿಬ್ಬರಿಗೂ ಸಹ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ನಿಮಗೆ. ದೇವರು ನಿಮ್ಮಿಬ್ಬರಿಗೂ ಎಲ್ಲಾನು ಕರುಣಿಸ್ಲಿ, ನೀವು ಅನ್ಕೊಂಡಿರೋದು ಎಲ್ಲ ಆಗ್ಲಿ. ನಾನು ದೇವರಲ್ಲಿ ಕೇಳ್ಕೊತೀನಿ, ನೀವು ಯಾವಾಗ್ಲೂ ಖುಷಿಯಾಗಿ ನಗ್ನಗ್ತಾ ಇರಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ನಿಮ್ಗೆ ಸಹ ಎಲ್ಲಾನು ಒಳ್ಳೇದಾಗ್ಲಿ. ಆಮೇಲೆ ಇನ್ನೊಬ್ರು ಕಮೆಂಟ್ ಮಾಡಿದ್ರು, ಯಾರಂದ್ರೆ ಜೀವನ್ ಆಲಿಮಟ್ಟಿ ಅನ್ನೋರು, 28ನೇ ತಾರೀಕು ದೊಡ್ಡ ಮಗಳ ಬರ್ತಡೇ ಇದೆ, ನೀವು ವಿಶ್ ಮಾಡಿ ರಾಂಪುರ್ ಅಂತ ಕಮೆಂಟ್ ಮಾಡಿದ್ರು. ಅವರ ಮಗಳ ಹೆಸರು ಏನು ಅಂತ ಕಮೆಂಟ್ ಮಾಡಿಲ್ಲ ಅವರು. 28ನೇ ತಾರೀಕಿದೆ ಅಂತ ಕಮೆಂಟ್ ಮಾಡಿದ್ರು ಅಷ್ಟೇ. ಜೀವನ್ ಅವರೇ, ನಿಮ್ಮ ಮಗಳಿಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಮ ಮಗಳಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಅನ್ಕೊಂಡಿರೋದು ಎಲ್ಲನೂ ಆಗ್ಲಿ, ಜೀವನದಲ್ಲಿ ಯಾವಾಗ್ಲೂ ಖುಷಿಯಾಗಿ ನಗ್ನಗ್ತಾ ಇರಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಪ್ಲೀಸ್ ಎಲ್ರು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸ್ವಲ್ಪ ಅನಿವಾರ್ಯ ಕಾರಣಗಳಿಂದ ನನಗೆ ಸರಿಯಾಗಿ ವಿಡಿಯೋ ಹಾಕಕ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಏನಂದ್ರೆ ವಿಡಿಯೋ ಸರಿಯಾಗಿ ಹಾಕಕ್ಕಾಗ್ತಿಲ್ಲ, ಅದಕ್ಕೋಸ್ಕರ ನಾನು ಸಾರಿ ಕೇಳ್ತೀನಿ ನಿಮ್ಮ ಹತ್ರ ಎಲ್ಲ. ಆದ್ರೂ ಪ್ಲೀಸ್ ನನ್ಗೆ ಸ್ವಲ್ಪ ದಿನ ನನಗೆ ಸಪೋರ್ಟ್ ಮಾಡಿ. ನಾನು ಆದಷ್ಟು ಎರಡೆರಡು ವಿಡಿಯೋ ಮಾಡಕ್ ಟ್ರೈ ಮಾಡ್ತಾ ಇದ್ದೀನಿ, ಆಗಿಲ್ಲ ಅಂದಾಗ ಅಷ್ಟೇ ಒಂದೊಂದು ಹಾಕ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ಭಾಳ ಇಂಪಾರ್ಟೆಂಟ್ ಐತಿ. Thank you so much. ಆದ್ರೂ ಎಲ್ಲರೂ ನನ್ನ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ ಅಂತ ಕಮೆಂಟ್ ಮಾಡ್ತೀರಾ. ಯಾಕೆ ನೀವು ವಿಡಿಯೋಸ್ ಬಿಡ್ತಾ ಇಲ್ಲ ಮೊದಲಿನ ಥರ ಅಂತ ಕೇಳ್ತೀರಾ. ನಾನು ಟ್ರೈ ಮಾಡ್ತಾ ಇದ್ದೀನಿ ಮೊದಲಿನ ಥರ ಬಿಡೋಕ್ಕೆ, ಆದರೂ ಸ್ವಲ್ಪ ಅನಿವಾರ್ಯ ಕಾರಣಗಳಿಂದ ನನಗೆ ಸ್ವಲ್ಪ ಬಿಡೋಕ್ಕೆ ಆಗ್ತಾ ಇಲ್ಲ. ಇವಾಗ ಸದ್ಯಕ್ಕೆ ನಾನು ಖಂಡಿತವಾಗ್ಲೂ ಮುಂಚೆ ಥರ ನಾನು ವಿಡಿಯೋಸ್ ಮತ್ತೆ ಬಿಡ್ತೀನಿ. ಅಲ್ಲಿವರೆಗೂ ಪ್ಲೀಸ್ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಇಷ್ಟಪಟ್ಟು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಎಲ್ರಿಗೂ thank you so much. ಮತ್ತು ನಿಮ್ದೆಲ್ಲ ಸಪೋರ್ಟ್ ನಂಗೆ ತುಂಬಾ ಇಷ್ಟ ಆಗ್ತಾ ಇದೆ. ಯಾಕೆಂದರೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ, ಹೀಗೆ ಮಾಡಿ ಹಾಗೆ ಮಾಡಿ ಅಂತ ನನಗೆ ಸಜೆಸ್ಟ್ ಮಾಡ್ತೀರಾ, ಅದಕ್ಕೋಸ್ಕರ thank you so much. ಆಮೇಲೆ ಇನ್ನೊಂದು, ಹಾಗೆ ನನ್ನ ವಿಡಿಯೋಸ್ನ ನೋಡಿ ಮತ್ತೊಬ್ಬರಿಗೂ ಶೇರ್ ಮಾಡ್ತೀನಿ ಅಂತ ಕಮೆಂಟ್ ಸಹ ಬಂದಿತ್ತು ನನಗೆ ಕೆಲವೊಂದು ಸಾರಿ. ತುಂಬಾನೇ ಇಷ್ಟ ಆಯಿತು ನನಗೆ. ಅದನ್ನ ಬೇರೆಯವ್ರ ಶೇರ್ ಮಾಡಿದವರು ಮತ್ತೆ ನನಗೆ ಕಮೆಂಟ್ ಮಾಡ್ತೀರಾ, ಅದು ನನಗೆ ತುಂಬಾನೇ ಖುಷಿಯಾಗಿದೆ. ಸೊ ಅದಕ್ಕೆ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ನಿಮ್ಮ ಸಪೋರ್ಟ್ ನನಗಿರಲಿ. ನನ್ನ ವಿಡಿಯೋಸ್ನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, thank you so much. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು, ಯಾಕಂದ್ರೆ ಒಂದು ಮಗು ಅಳ್ತಾ ಇರೋ ಸೌಂಡ್ ನಿಮಗೆ ಕೇಳಿಸ್ಬೋದು ಸ್ವಲ್ಪ ವಿಡಿಯೋ ಮಧ್ಯ ಮಧ್ಯದಲ್ಲಿ. ಪ್ಲೀಸ್ ಯಾರು ಬೇಜಾರಾಗಬೇಡಿ, ಮಗು ಅಲ್ವಾ, ಸ್ವಲ್ಪ ಹಠ ಇರುತ್ತೆ. ಹಾಗಾಗಿ ಡಿಸ್ಟರ್ಬೆನ್ಸ್ ಆದರೆ ನನ್ನ ಕಡೆಯಿಂದ ಸಾರಿ ಎಲ್ರಿಗೂ.